Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ನಾನು ಇವತ್ತು ಮಾರ್ನಿಂಗ್ ಟೆನ್ ತರ್ಟಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈಟು ಓಂ ಶಕ್ತಿಯಿಂದ ಬಂದಿದ್ದು ತ್ರೀ ತ್ರೀ ಓ ಕ್ಲಾಕ್ ಬಂದು ಮಾರ್ನಿಂಗು. ಇವಾಗ ಬಂದ ತಕ್ಷಣ ಡ್ರೆಸ್ ಎಲ್ಲ ಬಿಚ್ಚಾಕಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇರುಮುಡಿ ಬ್ಯಾಗೆಲ್ಲ ಎತ್ತಿಟ್ಟು ಮಾಲೆ ಎಲ್ಲ ಬಿಚ್ಚಿ ದೃಷ್ಟಿ ತೆಗೆದು ಮಲಗ್ಬಿಟ್ಟು ಇವಾಗ ಎದ್ದಿದ್ದೀವಿ. ಇವಾಗ ಬಂದು ಟೈಮ್ ಟೆನ್ ತರ್ಟಿ ಆಗಿದೆ. ಇವಾಗ ಕಾಫಿ ಕಾಯಿಸ್ಕೊಂಡು ಕುಡಿಬೇಕು. ಇವತ್ತು ಡ್ಯೂಟಿಗೆ ರಜೆ ಹಾಕಿದ್ದೀನಿ, ಯಾಕಂದರೆ ನಮ್ಮ ಮನೆಯವ್ರು ಬೇಡ ಬಿಡು, ತುಂಬ ಸುಸ್ತಾಗಿದ್ದೀರಾ ಅಂದರು, ಅದರಿಂದ ಹೋಗಿಲ್ಲ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫೇಸ್ ಫುಲ್ಲು ಚೇಂಜ್ ಆಗಿದೆ. ನಿಜವಾಗ್ಲೂ ತಮಿಳ್ನಾಡು ನಮ್ಗೆ ಅಡ್ಜಸ್ಟೇ ಆಗಲ್ಲ. ಹೆವಿ ಬಿಸಿಲಿದೆ ಈ ಟೈಮಲ್ಲೂ ಅಲ್ಲಿ ಸಿಕ್ಕಾಪಟ್ಟೆ ನಮ್ಗೆ ಅಡ್ಜಸ್ಟ್ ಆಗಲ್ಲ ಅಲ್ಲಿ. ಇವಾಗ ಕಾಫಿ ಕಾಯಿಸ್ಕೊಂಡು ಕುಡಿಬೇಕು. ಮಕ್ಕಳು ಕಿತ್ತಾಡ್ತಾ ಇದೆ. ನನ್ನ ಮಗಳು ಏನು ಅದೇ ಹೇಳಿದ್ನಲ್ಲ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ಅಮ್ಮನ ಹತ್ರ ನನ್ನ ಮಗಳು ಹೋದರೆ ನನ್ನ ಮಗ ಫುಲ್ಲು ಕಿತಾಪತಿ. ನಾನು ಹೋಗ್ಬೇಕು ನಾನು ಹೋಗ್ಬೇಕು. ಯಾಕೋ ಅಕ್ಕ ಮಲ್ಕೊಬಾರ್ದೇನೋ ನೋಡಿ, ಕಣ್ಣೀರು ಹೆಂಗೆ ಹರ್ದೈತೆ.
ಅಪ್ಪು ಕೊಳ್ಳಲ್ಲ.
ಹಾಂ
ಅಪ್ಪು ಕೊಟ್ಟಿಲ್ಲ.
ಹ್ಞೂ ಆಯಿತು. ಅಮ್ಮು ಸ್ಟಿಕ್ಕರ್ ತಗೋಬಾ ಅಮ್ಮು, ಒಂದು ಸ್ಟಿಕ್ಕರೇ ಬಿದ್ದೋಗ್ಬಿಟ್ಟಿದೆ ಎಲ್ಲ. ಖಾಲಿ ಹಣೆಯಲ್ಲಿ ಮುಖನೇ ನೋಡ್ಕೊಳಕ್ಕಾಗಲ್ಲ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಇವಾಗ ತಿಂಡಿ ಮಾಡ್ತಾ ಇದ್ದೀನಿ. ಕಾಫಿ ಎಲ್ಲ ಕುಡ್ದಾಯ್ತು. ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತೆ. ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ನಿನ್ನೆ ಭವಾನಿ ದೇವಸ್ಥಾನಕ್ಕೆ ಹೋಗಿದ್ದು.
ಕಣಮ್ಮ,
ಏನಪ್ಪಾ
ಚಿಕನ್ ಮಾಡಬೇಡ.
ಚಿಕನ್ ಮಾಡಲ್ಲ ಮಗ್ನೆ, ಟಿಫನ್ನು ಮಗ್ನೆ, ಚಿಕನ್ ಅಲ್ಲ. ಚಿಕನ್ ಮಾಡಬೇಡ ಕಣಮ್ಮ ಅಂತವನೇ.
ಅಮ್ಮ, ಚಪಾತಿ ಮಾಡು.
ಚಪಾತಿನ ಸಂಜೆ ಮಾಡ್ಕೊಡ್ತೀನಪ್ಪ. ಇವಾಗ ಹಸಿಟ್ಟು ಖಾಲಿ ಆಗೈತೆ, ಬುಕ್ ಮಾಡ್ತೀನಿ, ಸಂಜೆ ಮಾಡ್ಕೊಡ್ತೀನಿ. ನಿನ್ನೆ ಮಮ್ಮಿ ಯಾವ್ದದು ವೀಣಾಚಿನ ಆ ಊರು ಯಾವುದು? ಪುನಾಚಿ ಅಲ್ಲ,
ಅಮ್ಮ, ಇದು.
ಯಾವುದೋ ಊರು, ಅಷ್ಟು ನಮ್ಗೆ ಗೊತ್ತಿಲ್ಲ, ತಮಿಳ್ನಾಡು ಸೈಡ್ ಅಲ್ವಾ. ಪಾಪು ನಿಜವಾಗ್ಲೂ ಸರಿಯಾಗಿ ಒದೆ ತಿಂತೀಯ ವಟ ವಟ ಅಂದರೆ. ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ದು, ಭವಾನಿ ದೇವಸ್ಥಾನಕ್ಕೆ. ಅಲ್ಲಿ ಪೊಂಗಲ್ಲು ಮತ್ತು ಬೇಳೆ ಸಾಂಬಾರು ಕೊಟ್ಟಿದ್ರು. ಏನು ಟೇಸ್ಟು ಅಂತೀರ, ನಿಜವಾಗ್ಲೂ ದೇವಸ್ಥಾನದಲ್ಲಿ ಮಾಡಿರೋದಕ್ಕೆ ಅಷ್ಟು ರುಚಿಯಾಗಿತ್ತು ಏನೋ, ನಿಜವಾಗ್ಲೂ ಸಖತ್ತಾಗಿತ್ತು ಮಾತ್ರ. ನಾವು ಮಾಮೂಲಿ ಮಾಡ್ತೀವಲ್ಲ ಬೇಳೆದಾಲು, ಅದೇ ಥರ ಅದ್ರ ಜೊತೆಗೆ ಗಟ್ಟಿಯಾಗಿ ಪೊಂಗಲ್ ಮಾಡಿ ಕೊಟ್ಟಿದ್ರು, ಸಖತ್ತಾಗಿತ್ತು. ಅದಕ್ಕೆ ನಾನು ಟ್ರೈ ಮಾಡೋಣ, ಬೇಗ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಅಮ್ಮ ಅಂದರು ಚೆನ್ನಾಗೈತೆ ಮಾಡು ಅಂತ. ಆಚೆ ಮೊನ್ನೆ ನಾನು ಓಂ ಶಕ್ತಿ ಮಾಲೆ ಹಾಕಿದ್ನಲ್ಲ, ಅದ್ರ ನೆಕ್ಸ್ಟ್ ದಿವಸ ಪಲಾವ್ ಪೊಂಗಲ್ ಮಾಡಿದ್ದೆ, ಖಾರ ಪೊಂಗಲ್. ಅದು ಚೆನ್ನಾಗಿ ಬಂದಿತ್ತು. ಅದೇ ಥರ ಪೊಂಗಲ್ ಮಾಡಿ ಬೇಳೆ ಸಾಂಬಾರು ಮಾಡು ಅಂದ್ರಮ್ಮ, ಅದಕ್ಕೆ ಅದನ್ನೇ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಏನು ಟೇಸ್ಟು ಅಂತೀರ ದೇವಸ್ಥಾನದಲ್ಲಿ ಊಟ, ಯಪ್ಪ ಸಖತ್ತಾಗಿತ್ತು. ಎಲ್ಲ ದೇವ್ರನ್ನೂ ಫೋಟೋ, ಎಲ್ಲ ದೇವ್ರನ್ನೂ ವೀಡಿಯೋ ಮಾಡೋಣ ಅಂತ ನೋಡಿದೆ, ಆದರೆ ಏನು ಮಾಡೋದು, ಮೊಬೈಲ್ ಕಿತ್ಕೊಂಡ್ಬಿಟ್ರು ಭವಾನಿ ದೇವಸ್ಥಾನದಲ್ಲಿ, ವೀಡಿಯೋ ಮಾಡೋಂಗಿಲ್ಲ ಅಂದರು. ಅದರಿಂದ ಸುಮ್ಮನೆ ಏಂತಕ್ಕೆ ರಿಸ್ಕು, ಫೈನ್ ಕಟ್ಟಬೇಕು ನೀವು ಏನಾದರೂ ವೀಡಿಯೋ ಮಾಡಿಕೊಂಡ್ರೆ ಅಂದರು. ಅದರಿಂದ ಯಾವುದೂ ಜಾಸ್ತಿ ವೀಡಿಯೋಸ್ ಮಾಡಲಿಲ್ಲ ನಾನು.
ಆದಷ್ಟು ಮಾಡಿಕೊಂಡೆ, ಆದರೆ ಜಾಸ್ತಿ ವೀಡಿಯೋಸ್ ದೇವಸ್ಥಾನದೊಳಗಡೆ ಹೋಗಿದ್ದು ಯಾವುದು ವೀಡಿಯೋಸ್ ಮಾಡಿಲ್ಲ. ಇನ್ನೊಂದು ಅಂಗಾಳ ಪರಮೇಶ್ವರಿ ದೇವಸ್ಥಾನ, ಅವರೇ ಪಾಪ ಅವರೇ ಮಾಡ್ಕೊಳ್ಳಿ ವಿಡಿಯೋನ ಅಂದರು. ಒಂದೊಂದು ಕಡೆ ಆ ಥರ ಇರುತ್ತೆ, ಒಂದೊಂದು ಕಡೆ ಈ ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಅಮ್ಮಮ್ಮಿ ಬೈಲಿ ನೀವು ವಟ ವಟ ಅನ್ಬಿಡಿ, ಸುಮ್ಮನೆ ಇದ್ಬಿಡಿ ನೀವಿಬ್ರು. ನಿಜವಾಗ್ಲೂ ನಮ್ಮ ಮಕ್ಳು ಇಬ್ಬರು ಸಿ ಒಂತ ಸೇರ್ಕೊಂಡ್ರೆ ಮುಗಿಸ್ಬಿಡ್ತಾರೆ ಯಾರನ್ನಾದ್ರೂ ಕತೆಲಿ. ತಮಿಳ್ನಾಡು ಸೈಡ್ ಹೆಂಗಿದೆ ದೇವಸ್ಥಾನ ಹೇಳಿ, ದೇವಸ್ಥಾನ ಹೆಂಗಿತ್ತು?
ಸೂಪರ್ ಸೂಪರಾಗಿತ್ತು, ಭಾರಿ ಚೆನ್ನಾಗಿ ಮಾಡೋರು. ಆ ಕಡೆ ದೇವಸ್ಥಾನಗಳೇ ನೋಡೋಕ್ಕೆ ಒಂಥರ ಆನಂದ. ಅಂದರೆ ಎಷ್ಟು ದೊಡ್ಡ ದೇವಸ್ಥಾನ ಅಂದರೆ ಅದಕ್ಕೆಲ್ಲ ಎಷ್ಟೆಷ್ಟು ಖರ್ಚು ಮಾಡಿ ಕಟ್ಸೋರೋ ಗೊತ್ತಿಲ್ಲ. ನಮ್ಮ ಆ ಕಡೆ ದೇವಸ್ಥಾನ ಒಂದು ಎಕರೆ ಒಂದೊಂದು ದೇವಸ್ಥಾನಗಳು ಒಂದೊಂದು ಎಕರೆ ಜಮೀನು ಜಾಗದಲ್ಲಿವೆ.
ನಿಜವಾಗ್ಲೂ ಸಖತ್ತಾಗಿದೆ. ಯಾರೆಲ್ಲ ದೇವಸ್ಥಾನಗಳು ನೋಡಬೇಕು ಅನ್ನೋ ಆಸೆ ಇದೆ, ಒಂದ್ಸತಿ ತಮಿಳ್ನಾಡು ಸೈಡ್ ಹೋಗಿ ಎರಡು ಕಣ್ಣು ಸಾಲದು. ವರ್ಷ ವರ್ಷ ಇನ್ನೂ ಚೆನ್ನಾಗಿರೋ ದೇವಸ್ಥಾನ ತೋರಿಸೋರು, ಒಂದು ಹತ್ತು ದೇವಸ್ಥಾನ ಕವರ್ ಮಾಡೋರು. ಈ ಸತಿ ಸ್ವಲ್ಪ ಲೇಟ್ ಮಾಡಿದ್ರು, ಶಕ್ತಿಗಳೆಲ್ಲ ಹೋದವರು ಮತ್ತೆ ಬರ್ನೇ ಇಲ್ಲ. ವಾಶ್ರೂಮು ಮತ್ತು ಶಾಪಿಂಗು ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಟೈಮೇ ಸಾಲಲಿಲ್ಲ ನಮಗೆ ದೇವಸ್ಥಾನಗಳು ನೋಡೋಕ್ಕೆ. ಇನ್ನೊಂದು ಅಂಗಳ ಪರಮೇಶ್ವರಿ ನೂರ ಎಂಟಲ್ಲ ಮಮ್ಮಿ, ನೂರ ನೂರ ಎಂಟು ನೂರ ಒಂದು ಅಂಗಳ ಪರಮೇಶ್ವರಿ ದೇವಸ್ಥಾನ ಇದೆ ಅಂದ್ಬಿಟ್ಟು ತೋರ್ಸಕ್ಕೆ ಕರ್ಕೊಂಡೋದ್ರು ನಿನ್ನೆ ಸಂಜೆ ಏಳು ಗಂಟೆಲಿ.
ಹ್ಞೂ ನೂರ ಎಂಟು
ಆದರೆ ನಮ್ಮ ಬ್ಯಾಡ್ ಲಕ್ಕು, ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು, ನಮ್ಮಿಂದಲೇ ಟೈಮ್ ಆಗೋಯ್ತು.
ಅಂದರೆ ನಮ್ಗಳಿಂದನೇ ಟೈಮ್ ಆಯಿತು, ಅಲ್ಲಿ ಜಾಗ ಟೈಮ್ ಸಾಕಾಗಲಿಲ್ಲ ಅಲ್ಲಿ ಹೋಗೋಕ್ಕೆ.
ನಿಜವಾಗ್ಲೂ ನಮ್ಮ ಅಮ್ಮಂಗೆ ಒಂದು ಐದಾರು ದೇವಸ್ಥಾನ ನೋಡಿದ್ರಿ ಅಲ್ಲ,
ಅಯ್ಯೋ ಚೆನ್ನಾಗಿ ನೋಡಿದೆ ಒಟ್ಟಿಗೆ. ಅದನ್ನು ನೋಡಿದ್ರೆ ಇನ್ನೂ ಒಂಥರ ಚೆನ್ನಾಗಿ ಸಂತೋಷ ಖುಷಿ ಆಗೋದು, ಚೆನ್ನಾಗಿತ್ತು ಒಟ್ಟಿಗೆ.
ಖುಷಿ ಆಗಿರೋದು.
ದೇವಸ್ಥಾನಗಳು ನೋಡೋಕ್ಕೆ ಪರಮಾನಂದ.
ನಮ್ಮ ಅಮ್ಮಂಗೆ ಆಸೆ ಇತ್ತು ನನಗೆ, ನಮ್ಮ ಅಮ್ಮನ ಆ ಸೈಡ್ ಕರ್ಕೊಂಡೋಗ್ಬೇಕು, ಒಂದ್ಸತಿ ತೋರಿಸ್ಬೇಕು ಅಂತ. ನಾನು ಓಂ ಶಕ್ತಿಗೆ ಹೋಗಿ ಬಂದಾಗೆಲ್ಲ ಹೇಳ್ತಾ ಇದ್ದೆ, ಮಮ್ಮಿ ನೀನು ಬರಬೇಕು, ತುಂಬ ಚೆನ್ನಾಗೈತೆ ಅಂತ. ಈ ಸತಿ ಫೈನಲಿ ಕರ್ಕೊಂಡೋದೆ, ನಮ್ಮ ಅಮ್ಮಂಗೂ ತುಂಬ ಖುಷಿ ಆಯ್ತಂತೆ. ಒಟ್ನಲ್ಲಿ ಅಮ್ಮಂಗೆ ಮಾಲೆ ಹಾಕಿಸ್ಬೇಕು ಅಂತ ಅರ್ಸ್ಕೊಂಡಿದ್ದೆ. ಅಮ್ಮಂಗೆ ಸ್ವಲ್ಪ
ಅವಳು ಹರಕೆ ಮಾಡ್ಕೊಂಡಿದ್ಲು ಹುಷಾರಿಲ್ಲದೆ ಇದ್ದಾಗ.
ನಮ್ಮಮ್ಮಂಗೆ ನನ್ನ ಮಗ ಹುಟ್ಟಿದಾಗ ಐದು ದಿವ್ಸದ ಬಾಣ್ತಿ ನಾನು, ಲೋ ಬಿ ಪಿ ಥರ ಆಗ್ಬಿಟ್ಟು ನ್ಯಾಲ್ಗೆ ಬಾಯಿ ಬರ್ತಿತ್ತಿಲ್ಲ, ಮಾತಾಡೋಕ್ಕೆ ಬರ್ತಿತ್ತಿಲ್ಲ, ಫುಲ್ಲು ವೀಕ್ ಆಗಿಬಿಟ್ಟಿದ್ರು. ಒಂದು ವಾರ ಅಡ್ಮಿಟ್ ಮಾಡಿದ್ದು. ಆವಾಗ ನಾನು ಅರ್ಸ್ಕೊಂಡಿದ್ದೆ, ನಮ್ಮಮ್ಮ ಮೊದಲು ಥರನೇ ಆಗಲಿ, ಏನೂ ತೊಂದರೆ ಇಲ್ದಲೆ ತಾಯಿ ಕರ್ಕೊಬರ್ತೀನಿ ಅಂದ್ಬಿಟ್ಟು ರಾಯರಿಗೆ ಮತ್ತು ಓಂ ಶಕ್ತಿಗೆ ಎರಡಕ್ಕೂ ಅರ್ಸ್ಕೊಂಡಿದ್ದೆ. ಇನ್ನೂ ಎರಡು ವರ್ಷ ಕರ್ಕೊಂಡು ಹೋಗ್ತೀನಿ, ಇವಾಗ ಒಂದು ವರ್ಷ ಆಗೈತೆ, ಇನ್ನು ಎರಡು ವರ್ಷ ಬರ್ತೀರಲ್ಲ?
ಬರ್ತೀನಿ, ನಂದೇನು ಇಲ್ಲ ಅಂದರೆ ಆರೋಗ್ಯ ಚೆನ್ನಾಗಿದ್ದರೆ ನಾನು ಬರ್ತೀನಿ, ಇಲ್ಲ ಅಂತ ಹೇಳಲ್ಲ, ಬರ್ತೀನಿ
ನಮ್ಮಮ್ಮ ಮೊದಲಾಗೆ ನಾನು ಬರ್ತೀನಿ ಅಂತ ಹೇಳಲ್ಲ, ದೇವರು ಒಳ್ಳೇದು ಮಾಡಿದ್ರೆ ಬರ್ತೀನಿ ಅಂತ ಹೇಳ್ತಾರೆ.
ಬರ್ತೀನಿ. ಒಳ್ಳೆ
ಇವಾಗ ಒಂದು ಕಡೆ ಪ ನನ್ನ ಮಕ್ಕಳಂತೂ ಸಿಕ್ಕಾಪಟ್ಟೆ ಕಿತ್ತಾಡ್ತಾ ಇದ್ದಾರೆ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೋತಿಲ್ಲ. ಒಂದು ಕಡೆ ಪೊಂಗಲ್ಗೆ ಇಕ್ಕಿದ್ದೀನಿ, ಅದು ರೆಡಿ ಆಗುತ್ತೆ. ಒಂದು ಕಡೆ ಸಾಂಬಾರು ಸಾಂಬಾರು ಆಗಿದೆ, ಒಗ್ಗರಣೆಗೆ ಹಾಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಎಷ್ಟು ಟೆನ್ಷನ್ ಕೊಡ್ತಾರೆ ಅಂದರೆ, ನನ್ನ ಮಗಳು ಹಂಗೆ ಆಡ್ತಾಳೆ, ನನ್ನ ಮಗನೂ ಹಂಗೆ ಆಡ್ತಾನೆ, ಇಬ್ಬರು ಸರಿಯಾಗೇ ಇದ್ದಾರೆ.
ಓಡ್ಬಿಡಿ ನೋಡಿ. ಬೇಳೆ ಸಾಂಬಾರು ಪೊಂಗಲ್ ಪೊಂಗಲ್ ಗಟ್ಟಿಯಾಗಿ ಮಾಡಿದ್ದೀನಿ. ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನೆಕ್ಸ್ಟ್ ಯಾವಾಗಲಾದ್ರೂ ತೋರಿಸ್ತೀನಿ. ಭವಾನಿ ದೇವಸ್ಥಾನದಲ್ಲಿ ಇದೇ ಥರ ಕೊಟ್ಟಿದ್ದು. ಟೇಸ್ಟ್ ಹೇಗೈತೆ ಅಂತ ಗೊತ್ತಿಲ್ಲ, ನನ್ನ ಮಗಳಿಗೆ ಕೊಡಬೇಕು ಇವಾಗ. ಒಟ್ನಲ್ಲಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರು ಮತ್ತು ಪೊಂಗಲು. ನನಗೂ ನೆನ್ನೆನೇ ಗೊತ್ತಾಗಿದ್ದು. ಸೇಮ್ ದೇವ್ರ ಪ್ರಸಾದ ಇತ್ತಲ್ಲ ಅದೇ ಥರ ಐತೆ ಅಂತ ನನ್ನ ಮಗಳು ಹೇಳ್ತಾವಳೆ. ನನಗೂ ನೆನ್ನೆನೇ ಗೊತ್ತಾಗಿದ್ದು
ಹುಡುಗಿ ಸ್ಪೂನ್ ಕೇಳ್ತು.
ಬೇಳೆ ಸಾಂಬಾರು. ಅಮ್ಮ ಬಾಪ ತಿನ್ನಿಸ್ತೀನಿ, ಕುತ್ಕೋ ಪಾಪ ಅಪ್ಪಾಜಿ.
ಅಮ್ಮ ಕರೆ ಮಾಡಿ, ಅಮ್ಮ ಕರೆ ಮಾಡಿ ಅಂತೀನಿ.
ಖಂಡಿತ ರೆಸಿಪಿ ತೋರಿಸ್ತೀನಿ ಯಾವಾಗಲಾದ್ರೂ.
ಸಂದೀಪು.
ಯಾರೆಲ್ಲ ಪೊಂಗಲ್ಗೆ ಚಟ್ನಿ ಮಾಡ್ಕೊಂಡು ತಿಂತೀರ ಅವರೆಲ್ಲ ಒಂದ್ಸತಿ ಬೇಳೆ ಸಾಂಬಾರು ಜೊತೆ ಟ್ರೈ ಮಾಡಿ, ಖಂಡಿತ ಸಖತ್ತಾಗಿರುತ್ತೆ. ನನಗೂ ನೆನ್ನೆನೇ ಗೊತ್ತಾಗಿದ್ದು. ಹಾಯ್ ಫ್ರೆಂಡ್ಸ್, ಇವಾಗ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ನಾನು ರೆಡಿಯಾಗಿದ್ದೀನಿ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ, ಅಮ್ಮನೂ ರೆಡಿ ಆಗ್ತಾ ಇದ್ದಾರೆ. ಪ್ರಸಾದ ಓಪನ್ ಮಾಡಿ ಎಲ್ಲರಿಗೂ ಹಂಚೋಣ ಅಂದ್ಬಿಟ್ಟು ನನ್ನ ಮಗನು ಬಿಸ್ಕೆಟ್ ತಂದು ಕೊಟ್ಟಿದ್ದೆ, ತಿಂತಾ ಇದ್ದಾನೆ. ಹಾಯ್ ಮಾಡು ಬಂಗಾರ, ಹಾಯ್. ಈಗ ಏನು ಮುತ್ಕೊಡ್ಬೇಡಿ ನನಗೆ. ನೀನು ಯಾರ್ದು ಹಾಕೊಂಡಿರೋದು ಬಟ್ಟೆ?
ತುಂದ ತುಂದು
ಹಾಂ, ಇತ್ತೊಂದು ಇತ್ತೊಂದು ಹಾಕೊಂಡಿದ್ದೀಯ ನೀನು? ನನ್ನ ಮಗಳದ್ದು ಯಾಕೆ ಹಾಕೊಂಡೆ ನಿನ್ನ ಬಟ್ಟೆ? ಚಳಿ ಐತೈತೆ, ಹಾಕೋಬೇಡ, ಬಿಚ್ಚಾಕು ನನ್ನ ಮಗಳು ಬಟ್ಟೆನ. ಕ್ರೀಮ್ ಬಿಸ್ಕೆಟ್ ಕೊಟ್ಟಿದ್ದೆ, ತಿಂತಾವ್. ನಂಗೆಲ್ಲ ಮಾಡಬಾರ್ದು, ಹೊಡಿತೀನಿ. ಹತ್ತು ನಿಮಿಷ ಬಿಟ್ಟಿರೋಕ್ಕಾಗಲ್ಲ ಇದನ್ನ, ಎಷ್ಟೊತ್ತಿಗೆ ನೋಡ್ತೀನೋ ಅನ್ಸ್ಬಿಡುತ್ತೆ. ಊರಿಗೆ ಹೋದ್ರೆ ಇನ್ನು ಅಳು ಬಂದ್ಬಿಡುತ್ತೆ ನನಗೆ, ತುಂಬ ಅಳು ಬಂದ್ಬಿಡುತ್ತೆ ನಂಗೆ ಸ್ವಾಮಿ ಬಿಟ್ಟಿರೋಕ್ಕೆ.
ಅಮ್ಮ ಕುಲ್ಗಾಜೆ ಬಾ ಕುದ ಕುಲ್ಕುಸು.
ಹಾಂ, ಏನು ಸ್ಕೂಲಿಗೆ ಕಳಿಸ್ಬೇಕಂತ ನೋಡಿ ಅವನ್ನ. ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ರೆಡಿಯಾಗಿದ್ದೀನಿ. ಪ್ರಸಾದ ಓಪನ್ ಮಾಡಿ ಎಲ್ಲರಿಗೂ ಹಂಚೋಣ ಅಂದ್ಬಿಟ್ಟು ಅಮ್ಮನೂ ಇವಾಗ ರೆಡಿ ಆಗ್ತಾಯಿದ್ದಾರೆ. ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಕುಡಿಬೇಕು. ನನ್ನ ಮಗನೂ ಫ್ರೆಶ್ ಆಗಿ ರೆಡಿಯಾಗಿದ್ದಾನೆ. ಅಲ್ಲ ಬಂಗಾರ, ಅಲ್ಲ ಬಂಗಾರ. ಇರುಮುಡಿ ಅಕ್ಕಿ ಇತ್ತಲ್ಲ, ಅದರಲ್ಲೇ ಸಿಹಿ ಪೊಂಗಲ್ ಮಾಡಿ. ಅವ್ರು ಹೇಳಿದ್ದಾರೆ ಗುರುಶಕ್ತಿಯವರು,
ಅಮ್ಮ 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 ಉಂಡೆ ಹಾಕಿದತ್ತೆ
ಕಿತ್ತಾಕಿಲ್ಲಮ್ಮ.
ಕಿತ.
ಗುರುಶಕ್ತಿಯವ್ರು ಹೇಳಿದ್ದಾರೆ, ನೀವು ಇರುಮುಡಿ ಅಕ್ಕಿಲಿ ಪೊಂಗಲ್ ಮಾಡೋದು ಮನೆಯವ್ರು ಮಾತ್ರ ತಿನ್ನಬೇಕು, ಬೇರೆಯವ್ರಿಗೆ ಕೊಡೋಂಗಿಲ್ಲ ಅಂತ.
ಅಮ್ಮ ಅಮ್ಮ ದಾಸಿ, ಅಮ್ಮ ದಾಸಿ,
ಹಾಂ, ದ್ರಾಕ್ಷಿ ಕೊಡ್ತೀನಿರಪ್ಪ. ಹಾಂ, ಬೇರೆಯವ್ರಿಗೆ ಕೊಡೋಂಗಿಲ್ಲ, ಬೇರೆಯವ್ರಿಗೆ ಕೊಡೋಂಗಿಲ್ಲ, ನೀವು ಮಾತ್ರ ತಿನ್ನಬೇಕು ಅಂತ ಹೇಳಿದ್ದಾರೆ. ಇವಾಗ ಸಿಹಿ ಪೊಂಗಲ್ ಮಾಡಿಕೊಂಡು ಮನೆಯವ್ರು ಮಾತ್ರ ತಿಂತೀವಿ. ದೇವ್ರ ಪೂಜೆ ಅಮ್ಮ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ. ದೇವ್ರ ಪೂಜೆ ಅಮ್ಮ ಮಾಡ್ತಾರೆ. ನಾನು ಕಾಫಿಗೆ ಇಟ್ಟಿದ್ದೀನಿ. ಕಾಫಿಗಿಟ್ಟು ಅಡುಗೆಗೆ ಏನಾದರೂ ಮಾಡಬೇಕು.
ಅಮ್ಮ ದಾಸಿ ಕೊಡಮ್ಮ,
ಚಪಾತಿ ಮಾಡಿ ಆಲೂಗಡ್ಡೆ ಸಾಗು ಮಾಡೋಣ ಅಂತ ಇದ್ದೀನಿ.
ಅಮ್ಮ ದಾಸಿ ಕೊಡಮ್ಮ, ದಾಸಿ,
ಏನಮ್ಮ, ನನ್ನ ಮಗಂಗೆ ತುಂಬ ಫೇವ್ರೆಟ್ ಚಪಾತಿ, ಅದರಿಂದ. ಏನಪ್ಪ,
ಅಮ್ಮ ದಾಸಿ ಮಾಡು.
ದ್ರಾಕ್ಷಿ ಕೊಡೋಣ. ದ್ರಾಕ್ಷಿ ಇಲ್ಲ ಹೋಗೋ. ಅಲ್ಲಿ ಒಣದ್ರಾಕ್ಷಿ ಇಟ್ಟಿದ್ದೀನಿ, ಬಾಟಲ್ಗೆ ಹಾಕಿ ಅದನ್ನ ಕೇಳ್ತಾ ಇದ್ದಾನೆ. ಅಲ್ಲಪ್ಪ, ನೀನು ಏನು ಹಾಕೊಂಡಿದ್ಯಪ್ಪ ಸ್ನಾನ ಮಾಡಿ?
ಬಟ್ಟೆ ಐತುಂಡು.
ಇತ್ತದು ಬಟ್ಟೆ, ನನ್ನ ಮಗಳು ಬಟ್ಟೆ ಯಾರೋ ಹೇಳಿದ್ದು ನಿನ್ಗೆ ಹಾಕೊಳ್ಳೋಕ್ಕೆ.
ಸರಿ.
ಚಳಿ ಆಯ್ತೈತೆ.
ಅಮ್ಮ ಕಮ್ಮ ಕಮ್ಮ ಅಮ್ಮ ಯಾಕಮ್ಮ ಸೊಳ್ಳೆ ಆಗುತ್ತೆ?
ಇರಲಿ ಬಿಡಪ್ಪ, ಏನಾಗಲ್ಲ, ಗಾಳಿ ಆಡಲಿ. ಇವನು ಯಾರು? ರಾಜ್ಕುಮಾರ.
ನನ್ನ ರಾಜ ಇದ್ದ.
ಇವಾಗ ಅಮ್ಮ ಪ್ರಸಾದ ಮಾಡೋಕ್ಕೆಲ್ಲ ರೆಡಿ ಮಾಡ್ತವ್ರೆ ಪೂಜೆಗೆ.
ಅಮ್ಮ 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 ಸಕ್ಕರೆ ತಿಂತೀನಿ, ಅಮ್ಮ ಸಕ್ಕರೆ ತಿಂತೀನಿ, ಅಮ್ಮ ಸಕ್ಕರೆ ತಿಂತೀನಿ.
ಸಿಂಪಲಾಗಿ ಪೂಜೆನ ದೇವ್ರ ಮನೆಯೂ ರೆಡಿ ಮಾಡಿದ್ದಾರೆ. ಹ್ಞೂ ಅಲ್ಲಿ ಕೊಡು ಅಪ್ಪಂಗೆ, ಅಲ್ಲಿ ಸಕ್ಕರೆ ತಿನ್ನಬಾರ್ದು, ಸಕ್ಕರೆ ತಿನ್ನಬಾರ್ದು, ಕೊಟ್ಬಿಡು ಅಪ್ಪಂಗೆ, ಅಮ್ಮಂಗೆ
ನಾವು ಆ ಪ್ರಸಾದ ಏನಾನ ಲಡ್ಡು ಲಾಡು ಏನಾನ ಇಡ್ತೀನಿ.
ಕೊಡು ಅಮ್ಮಂಗೆ.
ನಂಗೆ ಬಂಗಾರ ಇಷ್ಟ ಅಲ್ಲ, ನಂಗೆ ಚಿಕನ್
ನಿಂಗೆ ಪೊಂಗಲ್ ಇಷ್ಟ ಇಲ್ವಾ?
ಇದು ಬರಕ್
ತಿನ್ನಬೇಡಿ, ಕೊಡಿ. ಅದು ದೇವ್ರಿಗೆ ಪೂಜೆ ಮಾಡಿ, ದೇವ್ರಿಗೆ ಪೂಜೆ ಮಾಡೋದು ಇಡಿ.
ಇದು ಬರಲ್ಲ ಅಂತ
ಅದೇನೋ ಬರ್ತಾಳೇನೋ,
ಇವೆಲ್ಲ ಪೂಜೆ ಮಾಡ್ಬಿಟ್ಟು ತಗೋಬೇಕಾ?
ಅಲ್ಲೇ ಇಡು. ನಾನು ದೇವ್ರ ಬ್ಯಾಗ್ ಒಗೆದ್ಬಿಟ್ಟು ಎತ್ತಿಕ್ತೀನಿ.
ಇದು ಬರಲ್ಲ, ಇದು ಬರ್ತಾಳ.
ನನ್ನ ಮಗ ವಟ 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 ಅಂತವನೇ, ನಿಜವಾಗ್ಲೂ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಡಿಸ್ಟರ್ಬೆನ್ಸು. ಮಾತಾಡಿ ಆಡಿ ಆಡಿ ರೂಢಿ ಆಗ್ಬಿಟ್ಟು ಮಾತೇ ನಿಲ್ಲಿಸ್ತಾ ಇಲ್ಲ, ಎಷ್ಟು ಹೇಳಿದ್ರು ಮಾತು ನಿಲ್ಲಿಸ್ತಾ ಇಲ್ಲ. ಇವಾಗ ಪೊಂಗಲ್ಗೆ ಇರುಮುಡಿ ಅಕ್ಕಿ ಅಮ್ಮಂದು, ನಂದು ಮತ್ತು ನನ್ನ ಮಗಳದು, ನನ್ನ ಮಗಂದು, ಇಷ್ಟು ಜನದು ಇಷ್ಟಕ್ಕೆ ಮಾಡ್ತೀನಿ. ಬೇಕಾದರೆ ಮನೇಲಿ ಅಕ್ಕಿ ಇರೋದನ್ನು ಸೇರಿಸ್ಕೊಂಡು ಮಾಡಿ ಅಂತ ಹೇಳಿದ್ದಾರೆ. ನಮ್ಗೆ ಇಷ್ಟು ಸಾಕು, ಸ್ವೀಟ್ ತಿನ್ನಲ್ಲ. ಅಪ್ಪಾಜಿ ವಟ್ಟ ವಟ್ಟ ಅನ್ಬಾರ್ದು.
ಆಯ್ತಮ್ಮ.
ಆಯ್ತಮ್ಮ ಆಯ್ತಮ್ಮ ಅಂತಾನೆ ಮತ್ತೆ ಹಂಗೆ ಮಾಡ್ತಾನೆ. ಇವಾಗ ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಸಿಹಿ ಪೊಂಗಲ್ಗೆ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹೆಸರುಬೇಳೆ ತೊಗೊತೀನಿ. ಹೆಸರುಬೇಳೆನ ಕಡಿಮೆ ಉರಿಲೇ ಹುರ್ಕೊತೀನಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು ಹೆಸರುಬೇಳೆನ. ಇವಾಗ ಒಂದು ಕಡೆ ಬೇಳೆ ಮತ್ತು ಅಕ್ಕಿನ ಕೂಗಕ್ಕೆ ಇಕ್ಕಿದ್ದೀನಿ, ಮೂರು ವಿಸಲ್ ಹೊಡೆಸ್ಕೊತೀನಿ. ಇನ್ನೊಂದು ಕಡೆ ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀನಿ. ಒಂದು ಎರಡು ಹಚ್ಚಷ್ಟು ಬೆಲ್ಲನ ಕರ್ಗಕ್ಕೆ ಇಟ್ಟಿದ್ದೀನಿ. ಇದು ಕಂಪ್ಲೀಟ್ ಕರಗಬೇಕು. ಕಿತಾಪತಿ ಅಂದರೆ ಇವನು, ಇವನು ಅಂದರೆ ಕಿತಾಪತಿ. ಹಾಲು ಕುಡಿತಾ ಇದೆ ನನ್ನ ಮಗು. ಬೆಲ್ಲ ಕಂಪ್ಲೀಟಾಗಿ ಕರಗಲಿ. ಅಮ್ಮ ಸಿಂಪಲಾಗಿ ಪೂಜೆ ಮಾಡಿದ್ದಾರೆ.
ಅಮ್ಮ ನಾನು ಮಾಡಿದ್ದೀನಿ, ಅಮ್ಮ ಅಮ್ಮ ನಾನು ಮಾಡಿದ್ದೀನಿ,
ಏನು ಮಾಡಿದ್ಯಪ್ಪ ನೀನು?
ಅಮ್ಮ ಬೆಳಗೆಲ್ಲ ಮಾಡಿದ್ದೀನಿ, ಅಲ್ಗೆಲ್ಲ ಇಲ್ಲೆಲ್ಲ ಮೂರು ಕೊಡ್ತು ಅವ್ವ.
ಅಪ್ಪಾಜಿ ಬಾಯಿಲಿ ಏನು ಮಾಡಿದ್ದೀರಾ?
ಗಂಟೆ ಕಡ್ಡಿ ಬಿಡು ಬಿಡು, ಅದನ್ನ ಗಂಟೆ ಕಣ್ಣಿಲ್ಲ, ಗಂಟೆ ಕಡ್ಡಿ ಕೊಡ್ತು
ಏನು ಕೊಡ್ತು ಮೂರು? ಬನ್ನಿ ಇಲ್ಲಿ, ವಾಟ ವಾಟ ಪೂರ್ತಿ ಮಾತಾಡ. ಹಾಂ, ಮೂರು ಏನು ಕೊಡ್ತವ್ವ?
ಮೂರು ಗಂಟೆ ಕಡ್ಡಿ ಮೂರು ಮೂರು ಕೊಟ್ಟೆ.
ಗಂಧದ ಕಡ್ಡಿ ಕೊಡ್ತಾ? ಏನು ಮಾಡಿದ್ರಿ ಮೂರು ಗಂಧದ ಕಡ್ಡಿಲಿ?
ಪೂಜೆ ಮಾಡಿದೆ.
ಅನ್ನ ಮತ್ತು ಹೆಸರು ಬೇಳೆನ ಕೂಗಿಸ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀನಿ. ಸ್ವಲ್ಪ ಅಕ್ಕಿ ದಪ್ಪ ಇತ್ತು ಅದರಿಂದ. ಇವಾಗ ಇದನ್ನ ಬೆಲ್ಲದ ಪಾಕಕ್ಕೆ ಸೇರಿಸ್ಕೊಬೇಕು. ಇವಾಗ ಪೊಂಗಲ್ ಕುದೀತಾ ಇದೆ. ಇದಕ್ಕೆ ಒಂದು ನಾಲ್ಕರಿಂದ ಐದು ಗೋಡಂಬಿ ಚೆನ್ನಾಗಿ ಫ್ರೈ ಆಗಬೇಕು ತುಪ್ಪದಲ್ಲಿ. ಕೂದೇ ಹೋಯ್ತು.
ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಗೋಡಂಬಿನ ಫ್ರೈ ಮಾಡೋಕೆ ಇಟ್ಟಿದ್ದೀನಿ. ದ್ರಾಕ್ಷಿ ಎಲ್ಲ ನನ್ನ ಮಗ ತಿನ್ಕೊಂಡಿದ್ದಾನೆ, ಖಾಲಿ ಮಾಡಿದ್ದಾನೆ, ಇಷ್ಟೇ ಇರೋದು. ಒಂದು ಸ್ಪೂನಷ್ಟು ದ್ರಾಕ್ಷಿನ ಹಾಕೊತೀನಿ. ದ್ರಾಕ್ಷಿ ಕಂಪ್ಲೀಟ್ ಕಲರ್ ಚೇಂಜ್ ಆಗಿದೆ. ಇವಾಗ ಇದನ್ನು ಸೇರಿಸ್ಕೊತೀನಿ, ಮಿಕ್ಸ್ ಮಾಡ್ಕೋಬೇಕು. ಎರಡು ಏಲಕ್ಕಿನ ಪುಡಿ ಮಾಡಿ ಹಾಕೊತಾ ಇದ್ದೀನಿ. ಇಷ್ಟೇ. ಇದಕ್ಕೆ ಅಮ್ಮ ಕಾಯಿ ತುರಿತಾ ಇದ್ದಾರೆ. ಕಾಯಿ ತುರಿನ ಸೇರಿಸ್ಕೊಂಡ್ರೆ ಪೊಂಗಲ್ ರೆಡಿ ಆಗುತ್ತೆ ಈಸಿಯಾಗಿ, ತುಂಬ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ತೆಳ್ಳಗಾಗಿದೆ ಪೊಂಗಲ್ಲು. ಇವಾಗ ಪೊಂಗಲ್ ಮಾಡಿದ್ದೀನಿ, ಅಮ್ಮ ತಿಂತವ್ರೆ. ನೈವೇದ್ಯಕ್ಕೆ ಇಟ್ಬಿಟ್ಟು ತಿಂತಾ ಇದ್ದಾರೆ.
ಉಗ್ಗಂಗಿಲ್ಲ, ಬಾಯಿ ಮೇಲೆ ಕಡಿತೀನಿ.
ನನ್ನ ಮಗ ಸ್ವೀಟು ಅಂದರೆ ತಿನ್ನಲ್ಲ, ಹಂಗೆಲ್ಲ ಮಾಡಬಾರ್ದು ಬಂಗಾರ. ಹೆಂಗೈತೆ ಮಮ್ಮಿ ಪೊಂಗಲ್ಲು?
ಚೆನ್ನಾಗೈತೆ,
ಹಾಂ, ಸ್ವೀಟ್ ಕಡಿಮೆ ಅಲ್ಲ,
ಸಾಕು.
ಸಾಕು,
ಟೇಸ್ಟ್ ಓಕೆನಾ? ಹ್ಞೂ ಹೆಂಗಿತ್ತಮ್ಮ?
ಚೆನ್ನಾಗಿತ್ತಮ್ಮ.
ನನ್ನ ಮಗಳು ಜುಟ್ಟೆಲ್ಲ ಹಿಡ್ಕೊಂಡು ಎಳ್ದಾಕ್ಬಿಟ್ಟವನೆ ನನ್ನ ಮಗ. ನಿಜವಾಗ್ಲೂ ಊರ ಕಡೆ ಹಸ ಹಿಡ್ಕೊಂಡು ಹೋಯ್ತಾರಲ್ಲ, ಹಂಗೆ ಹಿಡ್ಕೊಂಡು ಎಳಿತಾನೆ.
ನಾನು ಇದು ನಾನು ನಾನು ಏನಂದ
ಆ ದೇವ್ರ ಪ್ರಸಾದ ಒಳಗಡೆ ಇಟ್ಬಿಟ್ಟು ಬಾಗ್ಲಾಕಪ್ಪ. ಏನು ಏನು ಕಟಿಂಗ್ ಬೇಕಪ್ಪ ನಿಂಗೆ?
ಪೊಲೀಸ್
ಈ ಯಾವುದು ಅಂತ ಗೊತ್ತಿಲ್ಲ, ಬುಲೆಟ್ ಕಟಿಂಗು ಬುಲೆಟ್ ಕಲಿ ಕಟಿಂಗು ಅಂತಾನೆ.
ಓ ಓಲೆ ಅಮ್ಮನ ಕಣ್ಣು ಗಟ್ಟಿ, ಅಮ್ಮ ನಿನ್
ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಅಲ್ಲ ಕಣ್ರಿ,
ಕಣ್ಣು ಗಟ್ಟಿ, ಅಮ್ಮ ನಿನ್
ಸಾರಿಪ್ಪ, ಅಲ್ಲ
ಸಚಿನ್ಗೆ
ಕಣ್ಣು.
ಅದು ಯಾವ ಕಟಿಂಗ್ ಅಂತ ಗೊತ್ತಿಲ್ಲ. ಬುಲೆಟ್ ಕಟಿಂಗ್ ಮಾಡ್ಸಮ್ಮ, ಬುಲೆಟ್ ಕಟಿಂಗ್ ಮಾಡ್ಸಮ್ಮ.
ಅಕ್ಕೆ ಅಂತೆ ಬುಲ್ಲಟ್ ಕಟಿಂಗ್ ಅಂತ ಅಕ್ಕಿ ಹೂನು ಅಂತಾರೆ.
ಅಮ್ಮ ಬುಲು.
ನನ್ನ ಮಗನ ಸ್ವಲ್ಪ ಗದ್ರದೆ ಹೋಗಿ ಅಳ್ತವನೆ. ಅವ್ರ ಅವ್ವಂಗೆ ಹೇಳ್ಕೊಂಡು ಅಮ್ಮ ಬೈತು ಅಮ್ಮ ಬೈತು ಅಂತ. ಏನು ಎರಡು ನಿಮಿಷ ವೀಡಿಯೋ ಮಾಡ್ಕೊಳ್ತೀನಿ ಸುಮ್ಮನೆ ಇರಪ್ಪ ಅಂದರೆ ಸುಮ್ಮನೆ ಇರಲ್ಲ. ಬಪ್ಪ ಇಲ್ಲಿ ಗದ್ರಿದ್ಕೆ ಹೋಗಿ ಅಳ್ತವನೆ ಅಮ್ಮ ಬೈತು ಅಂತ. ಇವಾಗ ನಮ್ಮದು ಊಟ ಎಲ್ಲ ಆಯಿತು, ನಾವು ಮಲ್ಕೋತಾ ಇದ್ದೀವಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.